ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಾಮಾನ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ತಿಳಿದು ತಿಳಿಯದೆಯೋ ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಕೆಲವು ಆಕಸ್ಮಿಕ ಪರಿಸ್ಥಿತಿಗಳಲ್ಲಿ ಸಾಲ ಮಾಡಬೇಕಾಗುತ್ತದೆ. ಸಾಲ ಮಾಡದೆ ಬೇರೆ ದಾರಿಯೇ ಇರುವುದಿಲ್ಲ. ಸ್ವಲ್ಪ ಯೋಚಿಸಿ ಸಾಲ ಮಾಡಿಕೊಂಡರೆ ಸಾಲದ ಸುಳಿಯಿಂದ ಮುಕ್ತರಾಗುತ್ತೀರಾ. ಇಲ್ಲ ಅಂದರೆ ನೀವು ಜೀವನ ಪೂರ್ತಿ ದುಡಿದ ಹಣವನ್ನೆಲ್ಲ ಸಾಲ ತೀರಿಸಲು ಸರಿ ಹೋಗುತ್ತದೆ. ಯಾರಿಗೆ ಸಾಲ ಜಾಸ್ತಿ ಆಗುತ್ತದೆ, ಯಾವ ರಾಶಿಯವರಿಗೆ ಸಾಲ ಜಾಸ್ತಿ, ಯಾವ ದಿನ ಸಾಲ ಮಾಡಬೇಕು, ಯಾವ ದಿನ ಸಾಲ ತೀರಿಸಬೇಕು ಎಂಬುದನ್ನು ಇಂದು ನಾವು ತಿಳಿದುಕೊಳ್ಳೋಣ. 4, 7, 8 ನಲ್ಲಿ ಹುಟ್ಟಿದವರಿಗೆ ಸಾಲದ ಸಮಸ್ಯೆ ಜಾಸ್ತಿ ಇರುತ್ತದೆ. ರಾಶಿಗಳಲ್ಲಿ ಹೇಳಬೇಕೆಂದರೆ ಮೇಷರಾಶಿ, ವೃಶ್ಚಿಕ ರಾಶಿ, ಕುಂಭ, ಮಕರಗಳಲ್ಲಿ ಹೆಸರು ಇರುವವರಿಗೂ ಸಾಲದ ಸಮಸ್ಯೆ ಇರುತ್ತದೆ. ತುಂಬ ಬುದ್ಧಿ ಉಪಯೋಗಿಸುವ ರಾಶಿಗಳೆಂದರೆ ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯವರು. ಇವರಿಗೆ ಅಷ್ಟಾಗಿ ಸಾಲದ ಬಾಧೆ ಕಾಣುವುದಿಲ್ಲ. ವೃಷಭ ರಾಶಿ, ತುಲಾರಾಶಿ ಇವರಿಗೂ ಅಷ್ಟಾಗಿ ಸಾಲದ ಬಾಧೆ ಇರುವುದಿಲ್ಲ. 4, 7, 8ನೇ ತಾರೀಕಿನಲ್ಲಿ ಹುಟ್ಟಿದವರಿಗೆ ಮತ್ತೆ ಕೆಲವರಿಗೆ ವಯಸ್ಸಿಗೆ ಅನುಗುಣವಾಗಿ ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಮತ್ತೆ ಮೇಲೆ ತಿಳಿಸಿದ ರಾಶಿಯಲ್ಲಿ ಹೆಸರು ಇರುವವರು ಸಹ ಅವರ ದಶಾಭುಕ್ತಿಯು ಸರಿ ಇಲ್ಲದೇ ಇದ್ದರೆ ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. 6, 15, 24ರಲ್ಲಿ ಹುಟ್ಟಿದವರು ಬಾಯಿಯಲ್ಲಿ ಚಿನ್ನದ ಸ್ಪೂನು ಇಟ್ಟುಕೊಂಡು ಹುಟ್ಟಿದರೆಂದು ಹೇಳುತ್ತಾರೆ. ಆದರೆ ಇವರಿಗೆ 6, 8, 12ನೇ ಸ್ಥಾನದಲ್ಲಿ ಶುಕ್ರ ಇದ್ದರೆ ಇವರಿಗೆ ಎಲ್ಲವೂ ತಲೆಕೆಳಗಾಗಿ ನಡೆಯುತ್ತದೆ. 6, 15, 24ರಲ್ಲಿ ಹುಟ್ಟಿದವರಿಗೂ ಸಾಲದ ಬಾಧೆಯಲ್ಲಿರುತ್ತಾರೆ. ಏಕೆಂದರೆ ಶುಕ್ರ ಸರಿ ಇಲ್ಲದ ಕಾರಣ. ಶುಕ್ರ ಮೀನರಾಶಿಯಲ್ಲಿ ಇದ್ದರೆ ರಾಜಯೋಗ ಬರುತ್ತದೆ. ಕನ್ಯಾ ರಾಶಿಯಲ್ಲಿ ಶುಕ್ರ ಇದ್ದರೆ ಹಣ ನಿಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ, ಸಾಲದ ಸುಳಿಯಲ್ಲಿ ಬೀಳುತ್ತೀರಾ. ಎಷ್ಟೇ ಹಣ ಬಂದರೂ ಒಂದು ರೂಪಾಯಿಯು ಕೈಯಲ್ಲಿ ನಿಲ್ಲುವುದಿಲ್ಲ. ಬಂದ ಹಣ ಬಂದ ಹಾಗೆ ಹೋಗುತ್ತಿರುತ್ತದೆ. ಈ ದಿನಾಂಕಗಳಲ್ಲಿ ಸಾಲ ಮಾಡಲೇಬಾರದು. 4, 7, 13, 16, 17, 22, 25, 26 ಈ ದಿನಾಂಕಗಳು ರಾಹುದೋಷ, ಕೇತು ದೋಷ ತೊಂದರೆಯಿಂದ ಸಾಲ ಮಾಡಿದರೆ ಸಾಲ ಬೇಗ ತೀರುವುದಿಲ್ಲ. 5ನೇ ತಾರೀಕು ಮತ್ತು 6ನೇ ತಾರೀಕಿನಲ್ಲಿ ಸಾಲ ತೀರಿಸಿ, ಮತ್ತೆ ಸಾಲ ಆಗೋದಿಲ್ಲ.
ವಾರಗಳಲ್ಲಿ ಹೇಳಬೇಕೆಂದರೆ ಮಂಗಳವಾರ ಸಾಲ ಮಾಡಿದರೆ ಸಾಲ ತೀರುವುದಿಲ್ಲ. ಆದರೆ ಮಂಗಳವಾರ ತಂದಿರುವ ಸಾಲವನ್ನು ತೀರಿಸಿ. ಬುಧವಾರ ಸಾಲ ತೆಗೆದುಕೊಂಡರೆ ಸಾಲ ಬೇಗ ತೀರಿಸಬಹುದು. ಸಾಲದ ಸುಳಿಯಿಂದ ಮುಕ್ತರಾಗಬೇಕೆಂದರೆ ಅಮ್ಮನವರ ದೇವಸ್ಥಾನದಲ್ಲಿ ನೆಲ್ಲಿಕಾಯಿ ದೀಪ ಹಚ್ಚಿರಿ. ಮತ್ತೆ ಆಲೂಗಡ್ಡೆಯನ್ನು ಬೇಯಿಸಿ 9 ವಾರ ಗೋಮಾತೆಗೆ ಅಂದರೆ ಹಸುಗಳಿಗೆ ತಿನ್ನಿಸಿ. ದೇವಿ ದೇವಸ್ಥಾನದಲ್ಲಿ 9 ವಾರ ತುಪ್ಪದ ದೀಪ ಉರಿಸಲು ತುಪ್ಪವನ್ನು ದಾನ ಮಾಡಿ. ಎಂತಹ ಕಠಿಣವಾದ ಸಾಲವಿದ್ದರೂ ನಿಧಾನವಾಗಿ ಸಾಲ ಕಡಿಮೆಯಾಗುತ್ತಾ ಬರುತ್ತದೆ.
ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.